ನಮಸ್ಕಾರ. ಕೃಷ್ಣೆಯಿಂದ ಕಾವೇರಿಯವರೆಗೆ ಎನ್ನುವ ಹಬ್ಬದ ಪ್ರಯುಕ್ತ Azim Premji ವಿಶ್ವವಿದ್ಯಾಲಯ ಮತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ಕೇಂದ್ರದ ಸಹಯೋಗದಲ್ಲಿ ನಡೆಯುತ್ತಿರುವ ಈ ಹಬ್ಬದಲ್ಲಿ ನಮ್ಮೊಂದಿಗೆ ಇವತ್ತು ಮಾತಾಡೋಕ್ಕೆ ಬಂದಿದ್ದಾರೆ ಕರ್ನಾಟಕದ ಮತ್ತು ಭಾರತದ ಅತ್ಯಂತ ಹೆಸರುವಾಸಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಗಾಯಕರಲ್ಲಿ ಒಬ್ಬರಾದಂತಹ ಪಂಡಿತ ಶ್ರೀ ವಿನಾಯಕ ತೊರವಿ ಅವರು. ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ನಮಸ್ಕಾರ ಸರ್.
ನಮಸ್ಕಾರ. ನಮಸ್ಕಾರ.
ಶ್ರೀ ವಿನಾಯಕ ತೊರವಿ ಅವರು ನಮ್ಮ ದೇಶದ ಮಹ ಮಹತ್ವದ ಗಾಯಕರಲ್ಲಿ ಒಬ್ಬರು ಅನ್ನೋದ್ರ ಜೊತೆಗೆ ನಮ್ಮ ಗಾಯನ ಪರಂಪರೆಯ ಅನೇಕ ದಿಗ್ಗಜ ವಿದ್ವಾಂಸರುಗಳಲ್ಲಿ ಅಭ್ಯಾಸ ಮಾಡಿದ ಅಪರೂಪದ ಶಿಷ್ಯರಲ್ಲಿ ಒಬ್ಬರು. ಆ ಪ್ರಯುಕ್ತ ನಾವು ಮೊದಲನೇದಾಗಿ ನಿಮ್ಮನ್ನು ಕೇಳಬಯಸೋದು, ನೀವು ಆರಂಭದಲ್ಲಿ ಗ್ವಾಲಿಯರ್ ಘರಾನ ಪಾಠದಲ್ಲಿ ಪಳಗಿದವರು, ಗುರುಕುಲ ಪದ್ಧತಿಯಲ್ಲಿ ಪಳಗ ಪಳಗಿದವರು. ನಂತರ ನೀವು ಕಿರಾನ ಘರಾನಾಗೆ ನಿಮ್ಮನ್ನು ನೀವು ಒಗ್ಗಿಸ್ಕೊಂಡ್ರಿ ಅಂತ ಕೇಳ್ಪಟ್ಟಿದ್ದೀನಿ ನಾನು. ನೀವು ಹಾಗೆ ಹೇಳಿದ್ದು ಉಂಟು. ಅದನ್ನು ಯಾವ ರೀತಿ ನಾವು ನೋಡಬೇಕು? ಒಬ್ಬ ಶಿಷ್ಯ ಗುರುವಿನ ಹತ್ರ ಸತತವಾಗಿ ಅಭ್ಯಾಸ ಮಾಡಿ ಇನ್ನೊಬ್ಬ ಗುರು ಹತ್ರ ಹೋದಾಗ ಶೈಲಿಯನ್ನು ಹೇಗೆ ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು ಅನ್ನೋದನ್ನು ಸ್ವಲ್ಪ ಹೇಳ್ತೀರಾ?
ಈ ಘರಾನ ಸಿಸ್ಟಮ್ ಅಂದರೆ ಶೈಲಿ ಅಂತಾನೆ. ಗಾಯಕಿ ಯಾವ ಥರ ಗಾಯಕಿ ಇದೆ ಅಂದರೆ ಆ ಥರ ಅದ್ರ ಅದರದ್ದು ಯಾವ ಘರಾಣೆಯಿಂದ ಬಂದಿರ್ತದೆ ಅದರಲ್ಲಿರುತ್ತೆ. ಈಗ ಘರಾಣೆ ಅಂದರೆ ಛತ್ತು, it is ceiling. Under that ಆ ಸೀಲಿಂಗ್ದಲ್ಲಿ ಕೆ ಯಾವ ನಾನು ನಾನಾ ನಮೂನೆ ಗಾಯಕರಿದ್ದಾರೆ, ಅದಕ್ಕೆ ಘರಾಣೆ ಅಂತ ಕರಿತೇವೆ ನಾವು. ಈಗ ನಾವು ಕಲ್ತದ್ದು ಗ್ವಾಲಿಯರ್ ಘರಾನ, ಅದು ಪೇರೆಂಟ್ ಘರಾನ. ಅದರ ಘರಾನ ಸಿಸ್ಟಮಲ್ಲೇ ಅತ್ಯುನ್ನತ ಸ್ಥಾನಕ್ಕಿರೋದು ಗ್ವಾಲಿಯರ್ ಘರಾನ. ಅದರ ಆಫ್ಶೂಟ್ ಆಗಿ ಕಿರಾನ ಘನ ಘರಾನ ಆಯಿತು, ಜೈಪುರ್ ಘರಾನ ಇರ್ಬೋದು, ಆಮೇಲೆ ಆಗ್ರಾ ಘರಾನ ಇರ್ಬೋದು, ಪತಿಯಾಲ ಘರಾನ ಇರ್ಬೋದು, ರಾಂಪುರ್ ಘರಾನ ಇರ್ಬೋದು. ಸೊ ಘರಾನ ಅಂದರೆ ಪರ್ಟಿಕ್ಯುಲರ್ ಸ್ಟೈಲನ್ನು ಅಡಾಪ್ಟ್ ಮಾಡ್ಕೊಂಡಿರ್ತಾರೆ. ಪ್ರತಿಯೊಂದು ಘರಾನಲ್ಲೂ ಒಂದು ಸ್ಪೆಷಾಲಿಟಿ ಇರುತ್ತೆ.
ಹ್ಞೂ
ಸಮ್ ಕೆಲವು ಘರಾನೆಗಳಲ್ಲಿ ತಾನಿಗೆ ಬಹಳ ಮಹತ್ವ ಕೊಡ್ತಾರೆ. ಕ್ಲಿಷ್ಟ ತಾನಗಳು, ತಾನ ಬಗ್ಗೆ ಅದು ತಾನ ಬಗ್ಗೆ ಲಯಕಾರಿ ತಾಳ ಅದ್ರ ಬಗ್ಗೆ ಭಾಳ ಅವರು ಇರ್ತದೆ. ಕೆಲವು ಘರಾನೆಗಳು ಆಲಾಪಕ್ಕೆ ಜಾಸ್ತಿ ಮಹತ್ವ ಕೊಡ್ತಾರೆ. ಎಲ್ಲ ಎಲ್ಲ ಘರಾನೆಯಲ್ಲೂ ಆಲಾಪ ಇದ್ದೇ ಇರುತ್ತೆ. ಬಟ್ಟು ಕೆಲವೊಂದು ಸೂರ ಹಚ್ಚಬೇಕಾದ್ರೆ ಭಾಳ ಡೀಪಾಗಿ ಹೋಗಿ ಅದನ್ನು ವರ್ಕ್ ಮಾಡ್ತಾಯಿದ್ದಾರೆ. ಅದು ಕಿರಾನ ಘರಾನ. ನಾನು ಗುರುರಾವ್ ದೇಶಪಾಂಡೆ ಅವರು ಅಲ್ಲಿ ಈಗ ಸಣ್ಣ ಒಂದು ಹದಿನೈದು ಇಪ್ಪತ್ತು ವರ್ಷ ಗ್ವಾಲಿಯರ್ ಅಭ್ಯಾಸ ಮಾಡಿದ ಮೇಲೆ ಏಯ್ಟಿ ಟೂ ಅಲ್ಲಿ ನಮ್ಮ ಗುರುಗಳು ಹೋದ್ಮೇಲೆ ಅನಾಥ ಆದೆ.
ಹ್ಞೂ
ಈಗ ಅನಾಥ ಯಾರಿಗಂತಾರೆ ಅಂದ್ರೆ ಗುರುಗಳಿಲ್ಲದೆ ಹೆಂಗೆ ಮುಂದುವರ್ಲಿಕ್ಕೆ ಸಾಧ್ಯ? ತಾಯಿ ತಂದೆ ಹೋದ್ರೆ ಹುಡುಗರಿಗೆ ಹೆಂಗೆ ಒಂದು ಅನಾಥ ಸಿದು ಬರುತ್ತೆ, ಹಂಗೆ ಶಿಷ್ಯಂದ್ರಿಗೆ ಹಾಡು ಕಲಿಯೋರಿಗೆ ಗುರುಗಳಿಲ್ಲ ಅಂದರೆ ಏನೋ ಶೂನ್ಯ. ಆವಾಗ ನಾನು ನನಗೆ ಬೇಜಾರಾಗಿ ಭೀಮಸೇನ್ ಜೋಶಿಯವರು ಬೆಂಗಳೂರಿಗೆ ಬಂದಾಗ ನಾವು ಹೋಗಿ ಅವ್ರ ಕಾಲ ಮೇಲೆ ಬಿದ್ದು ಅತ್ತೆ, ನಮ್ಮ ಗುರುಗಳು ಹೋದರು ಅಂತ.
ಹ್ಞೂ
ಅವರು ಹೇಳಿದ್ರು ಭಾಳ ದೊಡ್ಡ ಗಾಯಕರನ್ನ ಕಳ್ಕೊಂಡು, ಯಾಕಂದರೆ ಗುರುರಾವ್ ದೇಶಪಾಂಡೆ ಅವರು ಭೀಮಸೇನ್ ಜೋಶಿಯವರು ಗುರು ಶಿಷ್ಯಂದ್ರು ಇದ್ದಂಗೆ ಇದ್ದರು. ಎಷ್ಟೋ ಸಲ ಭೀಮಸೇನ್ ಜೋಶಿಯವರು ಗುರುರಾರ ಹಿಂದೆ ಕೂತ್ಕೊಂಡು ಹಾಡ್ತಾಯಿದ್ರು.
ಓಹೋ.
ಹೀಗಾಗಿ ಏನಾಯ್ತಂದರೆ shifting from Gwalior to Kirana ನನಗೆ ಯಾಕೆ ಡಿಫಿಕಲ್ಟ್ ಆಗಲಿಲ್ಲ ಅಂದರೆ, ಭೀಮಸೇನ್ ಜೋಶಿಯವರು ಕೂಡ ಗ್ವಾಲಿಯರ್ ಘರಾಣೆಯ ಒಂದು ಬೇಸ್ ಇರೋದ್ರಿಂದ.
ಓ ಓಹೋ.
ಸೊ ಈ ಸಂಗೀತ ಹೆಂಗಿರ್ತಂದ್ರೆ ನಮ್ಮ ಒಂದೇ ಗುರುಗಳ ಹತ್ರ ನಾಲ್ಕು ಶಿಷ್ಯಂದ್ರಿದ್ರು ನಾಲ್ಕು ಥರ ಮ್ಯೂಸಿಕ್ ಇರುತ್ತೆ, ಒಂದೇ ಥರ ಇರೋದಿಲ್ಲ.
ಹ್ಞೂ ಹ್ಞೂ
ಕೆಲವು ಕಾಮನಿಟಿ ಇರ್ಬೋದು, ಆದರೆ ಅವನ ಮನೋ ಇದು ಹೆಂಗದ ಅವಲಂಬನೆ ಮಾಡಿ ಮೇಲೆ ಇರ್ತದೆ, ವಾಯ್ಸ್ ಕ್ವಾಲಿಟಿ ಮೇಲೆ, ವಾಯ್ಸದ ಉದ್ದ ಉದ್ದಗಳಿರ್ತ ಮೇಲೆ ಇರ್ತದೆ, ವಾಲ್ಯೂಮ್ ಮೇಲೆ ಇರ್ತದೆ. ಹೀಗಾಗಿ ಒಂದೇ ಗುರುಗಳ ಹತ್ರ ಕಲ್ತ್ರು ಬೇರೆ ಬೇರೆ ಘರಾಣೆ ಥರ ಹಾಡ್ತಿರ್ತಾರೆ.
ಹ್ಞೂ
ಹಿಂಗಾಗಿ ನನಗೆ ಗ್ವಾಲಿಯರ್ದಿಂದ ಹೋಗಿ ಕಿರಾಣಕ್ಕೆ ಹೋದ್ಮೇಲೆ ಇಷ್ಟೇ ಅಲ್ಲ, ನಾನು when I did my master of music in Dharwad ಯೂನಿವರ್ಸಿಟಿಯಲ್ಲಿ, ಅಲ್ಲಿ ನೋಡಿದ್ರೆ ಗಂಗೂಬಾಯಿ ಹಾನಗಲ್ ಅವರು ಟೀಚಿಂಗ್ನಲ್ಲಿದ್ದಾರೆ, ಮನ್ ಮಲ್ಲಿಕಾರ್ಜುನ್ ಮನ್ಸೂರ್ಜಿ ಟೀಚ್ ಮಾಡ್ತಾರೆ, ಆಮೇಲೆ ಬಸವರಾಜ ರಾಜ್ಗುರು ಟೀಚ್ ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ
ಇಷ್ಟಲ್ದೇ ಬೇರೆ ಕಡೆಯಿಂದ ಗೆಸ್ಟ್ ಲೆಕ್ಚರ್ಸ್ ಅಂತ ಕರೆಸಿ ನಾಡಕರ್ಣಿ ಅಂತ ಬಂದಿದ್ದರು, ಶ ಇನ್ನೊಬ್ಬರು ಶಾಲಿಗ್ರಾಮ ಪದ್ಮಾವತಿ ಶಾಲಿಗ್ರಾಮ್ ಅಂತ ಬಂದಿದ್ದರು. ಅಂದರೆ ಒಂದೇ ಘರಾಣೆಯಿಂದ ನಮ್ಮ ಸಂಗೀತ ಕಂಪ್ಲೀಟ್ನೆಸ್ ಬರೋದಿಲ್ಲ. ನಾವು ಬೇರೆ ಬೇರೆ ಘರಾಣೆಯ ಉತ್ ಉತ್ತಮವಾದಂಥ ನಾವು ಸಂಗೀತಗಳನ್ನು ತಗೊಂಡು ನಮ್ಮ ಫರ್ನೇಸಲ್ಲಿ, ನಮ್ಮ ಗಾಯಕಿ ಸ್ಟೈಲ್ನಲ್ಲಿ, ನಮ್ಮ ವಿಚಾರದಲ್ಲಿ ಅದನ್ನು ಹೊಂದಾಣಿಕೆ ಮಾಡಿ ಅದು ಬರೀ ರಿಪೇರಿ ವರ್ಕ್ ಆದಂಗೆ ಆಗಬಾರ್ದು.
ಹ್ಞೂ
You should come out as Vinayak Toravi's music.
ಹಾಂ
ಅದು ಗಂಗೂಬಾಯಿ ಅವ್ರದ್ದು ಇರ್ಬೋದು, ಮನ್ಸೂರ್ ಅವ್ರು ಇರ್ಬೋದು, ರಾಜ್ಗುರು ಅವ್ರು ಇರ್ಬೋದು, ಗುರುರಾವ್ ದೇಶಪಾಂಡೆ ಅವ್ರು ಇರ್ಬೋದು, ಅಥವಾ ಪಂಡಿತ್ ಭೀಮಸೇನ್ ಜೋಶಿ, ಅಲ್ಲಿ ಎಲ್ಲರಿಗೂ ನಾನು ಎಕ್ಸ್ಪೋಸ್ ಆಗಿದ್ದೆ. ಹೀಗಾಗಿ ನನ್ನ ಬುದ್ಧಿಮತ್ತ ಎಷ್ಟಿದೆಯೋ ಆ ಆಯಾ ಘರಾಣೆಯ ಉತ್ತಮ ಸಂಗತಿಗಳನ್ನು ತಗೊಂಡು ನನ್ನ ಸ್ಟೈಲ್ ಸ್ಟೈಲಿಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಂಡು ಆಗಿದ್ದರಿಂದ ನನಗೆ ಕಿರಾಣ ಅಲ್ಲಿ ಹೆಂಗೆ ಮಾಡಲಿ ಭೀಮಸೇನ್ ಜೋಶಿ ಅಂದರೆ ಆವಾಜದಲ್ಲಿ ಫರ್ಕ್ ಇರ್ಬೋದು, ಅದ್ರ ವಿಚಾರದಲ್ಲಿ ಫರ್ಕ್ ಇರೋದಿಲ್ಲ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಹೆಂಗದ, ಘರಾಣೆ ನಾವು ಹಾಡ್ಬೇಕಾದ್ರೆ ಬರೀ ಗುರುಗಳಿಂದ ಕಲ್ತದ್ದು ಅಷ್ಟೇ ಇರೋದಿಲ್ಲ, ನಾವು ಸ್ವಂತ ಭಾಳ ಕಷ್ಟಪಟ್ಟಿರ್ತೀವಿ ಅದನ್ನು ಕರಗತ ಮಾಡಿಸ್ಕೊಳ್ಳಿಕ್ಕೆ.
ಹ್ಞೂ ಹ್ಞೂ
ಸೊ ನಮ್ಮದು ಆ್ಯಡ್ ಆಗುತ್ತೆ.
ಹ್ಞೂ
ಅದು ಸಂಗೀತ ಅಂದ್ರೆ ಬರೀ ಒಂದು ಗುರುಗಳ ಹಚ್ಕೊಂಡು ಟ್ಯಾಪ್ ಓಪನ್ ಮಾಡಿಕೊಂಡು ಗುರುಗಳ ಸಂಗೀತ ಬಂದುಬಿಟ್ರೆ ಹಂಗೆ ಗುರುಗಳನ್ನ ಕಾಪಿ ಮಾಡಲಿಕ್ಕೂ ಆಗೋದಿಲ್ಲ, ಅದು ಅರ್ಧಂಬರ್ಧಾನೆ.
ಹಾಂ ಹಾಂ
ಅದಕ್ಕೆ ನಾವು ಬೇರೆ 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 ದೊಡ್ಡ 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 ಗವಾಯಿಗಳಿಂದ ಬೇರೆ ಬೇರೆ ಘರಾನೆಯಿಂದ ಸಂಗೀತ ತೊಗೊಂಡು ಮಾಡಿದ್ದಕ್ಕೆ ನಮ್ಮ ಎಲ್ಲರೂ ಹೇಳ್ತಾರೆ ತೊರವಿಯವ್ರ ಸಂಗೀತ ಯಾವುದೇ ಘರಾಣೆಯ ಶ್ರೋತೃ ಇದ್ದರೂ ಕೂಡ ಎಂಜಾಯ್ ಮಾಡ್ತಾರೆ ಅಂತ.
ಹ್ಞೂ
ಯಾಕಂದರೆ ಮೂರ್ನಾಲ್ಕು ಘರಾಣೆಯಿಂದ ನಾವು ಕಲ್ತೀವಿ, ಮೂರ್ನಾಲ್ಕು ಇರೋದ್ರಿಂದ.
ಹ್ಞೂ
ಹೀಗಾಗಿ ನನಗೆ ಭೀಮಸೇನ್ ಜೋಶಿಯವರ ಹೋದ ಬದಲಾವಣೆ ಭಾಳ ಅನಿಸಿಲ್ಲ. ಆದ್ರೆ ದೊಡ್ಡ ನನಗೆ ಅನುಭವ ಸಿಕ್ಕಿದ್ದು ಒಂದು ಸ್ಟೇಜ್ ಪರ್ಫಾರ್ಮೆನ್ಸ್.
ಹ್ಞೂ
ನಾನು ಗುರುರಾವ್ ದೇಶಪಾಂಡೆ ಹತ್ರ ಹೋದಾಗ ಗುರುಗಳಿಗೆ ವಯಸ್ಸಾಗಿತ್ತು, ಎಪ್ಪತ್ತು ವರ್ಷ ಆಗಿತ್ತು, ಹಾಡೋದು ಕಡಿಮೆ ಮಾಡಿದರು.
ಹ್ಞೂ
ಅದು ಸ್ಟೇಜ್ ಮೇಲೆ ಹೆಂಗೆ ಹಾಡಬೇಕು, ಯಾವ ರಾಗ ಆದಮೇಲೆ ಯಾವ ರಾಗ ಹಾಡಬೇಕು, ಎಷ್ಟೊತ್ತು ಹಾಡಬೇಕು, ಯಾವ ರಾಗ ಸೆಲೆಕ್ಷನ್ ಏನು, ಮೂಡ್ ಹೆಂಗಿರ್ತದೆ, ಇದೆಲ್ಲ ನಾ ಕಲ್ತದ್ದು ಭಾರತ ರತ್ನ ಪಂಡಿತ್ ಭೀಮಸೇನ್ ಜೋಶಿಯವರಿಂದ. ಅಂದರೆ how to develop the contact between audience and artist. ಯಾಕಂದರೆ ಇದು ಕಂಪ್ಲೀಟ್ ಆಗಬೇಕು. ನಮ್ಮಿಂದ ಹೋದ ಸಂಗೀತ ಅವ್ರ ಹೃದಯಕ್ಕೆ ತಟ್ಟಿ ಆನಂದ ಆಗಿ ವಾಹ್ ಅಂದು ಅದನ್ನು ಕೇಳಿ ನಾವು ಇನ್ನಷ್ಟು ಚಲೋ ಹಾಡಿ, ಇದು ಪರ್ಫೆಕ್ಟ್ ಇಂಟ್ರಾಕ್ಷನ್ ಇರುತ್ತೆ. ಹೀಗಾಗಿ ನನಗೆ ಘರಾಣೆ ಪ್ರಾಬ್ಲಮ್ ಬರಲಿಲ್ಲ.
ಭಾಳ ಚೆನ್ನಾಗಿ ಹೇಳಿದ್ರಿ. ಈಗ ನೀವು ಆಗ ಹೇಳುವಾಗ ಒಂದು ವಿಚಾರ ಹೇಳಿದ್ರಿ, ನಾನು ರಾಗಗಳನ್ನು ಆಯ್ಕೆ ಮಾಡೋದು ಕಲ್ತಿದ್ದು ಜೋಶಿಯವರ ಕಚೇರಿಗಳನ್ನು ಕೇಳುವಾಗ ಅವ್ರು ಹೇಗೆ ಆಯ್ಕೆ ಮಾಡ್ಕೊಳ್ತಾ ಇದ್ರು ಅಂತ.
ಹೌದು ಹೌದು ಹೌದು
ನೀವು ರಾಗಗಳನ್ನು ಆಯ್ಕೆ ಮಾಡ್ಕೊಳ್ಳುವಾಗ ರಾಗಗಳಲ್ಲಿ ಎಷ್ಟೋ ರಾಗಗಳು ವಿಸ್ತಾರವಾಗಿ ಹಾಡೋದಕ್ಕೆ ಅನುವು ಮಾಡಿಕೊಡುತ್ತವೆ. ಕೆಲವು ರಾಗಗಳಲ್ಲಿ ನೀವು ವಿಸ್ತಾರ ಮಾಡಬೇಕು ಅಂತಂದರೆ ಅದದೇ ಮತ್ತತ್ತೆ ಬರ್ತಾ ಇದೆ ಅನ್ನೋ ಅನ್ನೋ ಭಾವನೆ ಬರುವಂಥದ್ದು ಇರುತ್ತೆ.
ಹೌದು.
ನೀವು ಆಯ್ಕೆ ಮಾಡ್ಕೊಳ್ಳುವಾಗ ಯಾವ ರೀತಿ ಆಯ್ಕೆ ಮಾಡ್ಕೋತೀರಿ ರಾಗಗಳನ್ನು?
ನೋಡಿರಿ, ಕೆಲವು ರಾಗಗಳು ಸಣ್ಣ ಅಂತ ಕರಿತೀವಿ, ಅದಕ್ಕೆ ಸಣ್ಣ ಅಂತ ಕರೀಲಿಕ್ಕೆ ಬರೋದಿಲ್ಲ, ಯಾಕಂದರೆ ಅದು ಕಾನ್ಸಂಟ್ರೇಟೆಡ್ ಇರುತ್ತೆ.
ಹಾಂ
ಅದು ಮೂರೇ ನಿಮಿಷದಲ್ಲಿ ಎರಡೇ ನಿಮಿಷದಲ್ಲಿ ರಾಗದ ಒಂದು ವಾತಾವರಣ ಕ್ರಿಯೇಟ್ ಮಾಡಿಬಿಡುತ್ತೆ. ಸೋನಿ, ಹಮೀರ್, ಕೆಲವೊಂದು ರಾಗ ದುರ್ಗಾ, ಆಮೇಲೆ ಕೆಲವರು ಕಲಾವತಿ, ಇವೆಲ್ಲ ಹಾಡಿದ ತಕ್ಷಣ ಮುಂದೆ ಎರಡು ಮಿನಿಟಿಗೆ ಜನಗಳಿಗೆ ಆನಂದ ಆಗಲಿಕ್ಕೆ ಶುರುವಾಗುತ್ತೆ.
ಹ್ಞೂ ಹ್ಞೂ
ಆದ್ರೆ ಕೆಲವು ರಾಗಗಳು ಹೆಂಗವೆ, ಒಂದು ತಾಸುಗಟ್ಟಲೆ ದೀಡ್ ತಾಸುಗಟ್ಟಲೆ ಹಾಡಬೇಕಾಗುತ್ತೆ. ಅಷ್ಟು ಅದರಲ್ಲಿ ಕ್ರಿಯೇಟಿವಿಟಿ ಮಾಡ್ಲಿಕ್ಕೆ ಜಾಗ ಇದೆ. ಹೀಗಾಗಿ ನಾವು ಈವ್ನಿಂಗ್ ರಾಗ ನಂದ ಒಂದು ಮೂರು ತಾಸಿನ ಕಾರ್ಯಕ್ರಮ ಇತ್ತು ಅಂದರೆ ನಾ ಈವ್ನಿಂಗು ಪೂರ್ಯ ಕಲ್ಯಾಣ, ಪೂರ್ಯಾನೋ, ಯಮನ್ ಕಲ್ಯಾಣ ಶುರು ಮಾಡಿ, ಆಮೇಲೆ ಇನ್ನೊಂದು ರಾಗ ಸಣ್ಣದು ಒಂದು ಇಪ್ಪತ್ತು ನಿಮಿಷದ್ದು, ಅದು ಅದು ದುರ್ಗಾ ಇರ್ಬೋದು, ಸೋಹಿನಿ ಇರ್ಬೋದು, ಪರಾಸ್ ಇರ್ಬೋದು, ಬಸಂತ್ ಇರ್ಬೋದು, ಅದನ್ನು ಹಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದಕ್ಕೂ ಒಂದು ಚೂಟ ನೋಡ್ತೀವಿ, ಒಂದು ಒಂದು ಸುಮ್ಮನೆ ಒಂದು ಥರನ ಹಾಡ್ಬಿಡ್ತೀವಿ ಒಂದು ರಾಗದಲ್ಲಿ.
ಹ್ಞೂ
ಹೀಗೆ ರಾಗ ಸೆಲೆಕ್ಷನ್ನು ಡಿಪೆಂಡ್ಸ್ ಅಪಾನ್ ಅವರು. ಇದಕ್ಕೆ ಎಲ್ಲ ಗಾಯಕರಿಗೆ ಅವ್ರದ್ದೇ ಆದ ಕೆಲವು ರಾಗ ಇರುತ್ತೆ, ತುಂಬ ಇಷ್ಟ ಅವ್ರಿಗೆ.
ಹ್ಞೂ ಹೌದು.
ಎಷ್ಟು ಹಾಡಿದ್ರೂ ತೃಪ್ತಿ ಇರೋದಿಲ್ಲ ಅವ್ರಿಗೆ. ಅದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು.
ಹ್ಞೂ
ಹೋದ ತಕ್ಷಣ ಆರ್ಟಿಸ್ಟಿಗೆ ನೀವು ಇದನ್ನ ಹಾಡಿ ಅದನ್ನ ಹಾಡಿ ಅಂತ ಇನ್ಸ್ಟ್ರಕ್ಷನ್ ಕೊಡಬಾರ್ದು.
ಹ್ಞೂ
ಅವರು ಮನೋಗತ ಪ್ರಕಾರ ನಮಗೆ ತಲೆಯೊಳಗೆ ಏನು ಬರುತ್ತೆ, ಮೂಡ್ ಅಂತ ಏನು ಕ್ರಿಯೇಟ್ ಇರ್ತಲ್ಲ, ಅವ್ರು ಇವತ್ತು ಕಾರ್ಯಕ್ರಮ ಇದ್ದರೆ ನಿನ್ನೆ ರಾತ್ರಿಯಿಂದ ಮೂಡ್ನಲ್ಲಿ ಇರ್ತಾರೆ, ಅವತ್ತಿನ ದರದಂತೂ ಇರೋದಿಲ್ಲ ಅದು.
ಹ್ಞೂ ಹ್ಞೂ
ಟೆನ್ಷನ್ ಇರೋದಿಲ್ಲ, ಅದ್ರ ಬಗ್ಗೆ ವಿಚಾರ. ಸೊ ನಾ ನಾಳೆ ಹಾಡಬೇಕಂದ್ರೆ ನಾಳೆ ಪೂರ್ಯ ಕಲ್ಯಾಣ ಹಾಡ್ತೇನೆ ಅಂದರೆ ಏನೇನು ನಾನು ಮಾಡ್ಬೋದು, ಎಲ್ಲ ಗುರುಗಳನ್ನ ನನಗೆ ಎನ್ನುಹಕ್ಕು ಮಾಡಿ ನೆನಪಿಸ್ಕೊಂಡು ಅದನ್ನು ಒಂದು ಮುಕ್ಕಾಲು ಗಂಟೆ ತನಕ ಹಾಡಿರ್ತೀವಿ.
ಅದೊಂದು ಗುಂಗು. ಹ್ಞೂ
ಹೀಗಾಗಿ ರಾಗದ selection depends upon the timings. ಈಗ ನಿಮ್ಮನ್ನು ನಿಮ್ಗೆ ಗೊತ್ತಿದ್ದಂಗೆ ಇದು ಇಪ್ಪ ಮೂ ಇಪ್ಪತ್ತ ಇಪ್ಪತ್ನಾಲ್ಕು ಗಂಟೆ ರಾಗಗಳನ್ನು ಡಿವೈಡ್ ಮಾಡೀವಿ.
ಹ್ಞೂ ಅದು ಹೇಗೆ?
ಅರ್ಲಿ ಮಾರ್ನಿಂಗ್ ರಾಗ, ಅರ್ಲಿ ಮಾರ್ನಿಂಗ್ ಅಂದರೆ ಮೂರು ಗಂಟೆ ಶುರು ಆಗ್ತದೆ.
ಹ್ಞೂ
ಹಿಂದೂ ಹಿಂದೂ ಪ್ರಕಾರ ಮೂರು ಗಂಟೆ, ನಾಟ್ ಹನ್ನೆರಡು ಗಂಟೆ, ಮೂರು ಗಂಟೆ ಶುರುವಾಗುತ್ತೆ.
ಹ್ಞೂ
ಆವಾಗ ಆವಾಗ ಬ ಆವಾಗ ರಾಗ ಭಟಿಯಾರ್ ಭಟಿಯಾರ್ ಅಂತ ಒಂದು ರಾಗ ಅದ.
ಹ್ಞೂ ಹ್ಞೂ
ಸೊ ಅದು ಮೂರು ಗಂಟೆಗೆ ನಸಿಕಲ್ಲಿ ಮೂರು ಗಂಟೆಗೆ ಹಾಡೋ ರಾಗ.
ಓಹೋ.
ಆಮೇಲೆ ತೋಡಿ ಬರುತ್ತೆ, ಆಮೇಲೆ ಭೈರವ್ ಬರುತ್ತೆ, ತೋಡಿ ಬರುತ್ತೆ. ಹೆಂಗೆ ಹೆಂಗೆ ಸೂರ್ಯ ಪ್ರಕಾಶ ಜಾಸ್ತಿ ಹಾಕೋತ ಹೋಗ್ತದೋ ಹಂಗೆ ಬೇರೆ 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 ರಾಗ ಉತ್ಪನ್ನ ಹಾಕೋತ ಹೋಗ್ತವೆ.
ಹ್ಞೂ ಹ್ಞೂ ಹ್ಞೂ
ಅಪ್ ಟು ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ.
ಹ್ಞೂ
ಬೆಳಗಿನ ಮೂ ಮೂ ಅಂದರೆ ಇವು ಜೋನ್ಪುರಿ ನಾ ಹಾಡಿದ ಟೈಮು ನಾ ಒಂಬ ಹತ್ತುವರೆ ಹನ್ನೊಂದಕ್ಕೆ, ಅಂದರೆ ಹತ್ತು ಗಂಟೆಗೆ ಹಾಡೋ ರಾಗ ಅದು, ಹನ್ನೊಂದಕ್ಕೆ ಅದು, ಆಮೇಲೆ ಹನ್ನೆರಡಕ್ಕೆ ಅದು.
ಹೌದು.
ಹನ್ನೆರಡು ಗಂಟೆ ಆದಮೇಲೆ ಮಧ್ಯಾಹ್ನ ರಾಗ ಶುರುವಾಗುತ್ತೆ. ಸಾರಂಗ ಪ್ರಕಾರ ಅಂತ ಶುದ್ಧ ಸಾರಂಗ ಇರ್ಬೋದು, ಬೃಂದಾವನಿ ಸಾರಂಗ ಇರ್ಬೋದು, ಗೌಡ ಸಾರಂಗ ಇರ್ಬೋದು, ಗಾ ಆಮೇಲೆ ಭೀಮ್ ಪಲಾಸ್, ಆಮೇಲೆ ಈ ಥರ ಮುಲ್ತಾನಿ ಈವ್ನಿಂಗ್ ಬರ್ಕೋತ ಹೋಗ್ತದೆ.
ಹ್ಞೂ
ಈವ್ನಿಂಗ್ ಫಸ್ಟ್ ರಾಗ is Purvi ಅಂತ ಒಂದು ರಾಗ ಇದೆ, ಈವ್ನಿಂಗ್ ರಾಗ. ಆಮೇಲೆ ಪೂರ್ಯ, ಮಾರವ, ಹಿಂಗೆ. ಈವ್ನಿಂಗ್ ಆದಮೇಲೆ ಕೇದಾರು, ಹಮೀರು, ಛಾಯನಟು, ಕಾಮೋದು ಹಾಗಾಗಿ ಹನ್ನೆರಡು ಗಂಟೆಗೆ ದರ್ಬಾರಿ ಕನ್ನಡ, ಮಿಯಾ ಮಲ್ಹಾರ್, ಆಮೇಲೆ ಜೈ ಜಯವಂತಿ, ಇವೆಲ್ಲ ಹನ್ನೆರಡು ಗಂಟೆಗೆ ಹಾಡೋ ರಾಗ.
ಹ್ಞೂ
ಅಂದ್ರೆ ಆಗಿನ ಕಾಲಕ್ಕೆ ಹಾಗೆಲ್ಲ ಇತ್ತು. ಅಂದರೆ ಆಯಾ ಟೈಮ್ಗೆ ಹಾಡಿ ಆ ರಾಗದ ಅನುಭವ ತಗೊಳ್ಳೋದು.
ಹ್ಞೂ
ಯಾಕಂದರೆ ಒಂದೊಂದು ಸ್ವರದ ಕಾಂಬಿನೇಷನಿಂದ ಒಂದೊಂದು ಭಾವ ಕ್ರಿಯೇಟ್ ಆಗುತ್ತೆ. ಆ ಭಾವ ಕ್ರಿಯೇಟ್ ಆಗೋದ್ರಿಂದ ರಾಗ ಎಕ್ಸ್ಪಾಂಡ್ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ನಾವು ಸ ಸೂರದಲ್ಲಿ ಸೂರು, ಲಯದಲ್ಲಿ ಲಯ, ಸ್ವರ ತಾಳದಲ್ಲಿ ತಾಳ, ಅಷ್ಟು ನಾವು ಹತ್ತಿರ ಹೋಗಬೇಕು ಸೂರಕ್ಕೆ. ಅದಕ್ಕೆ ನೋಡಿ, ಇಡೀ ಸಂಗೀತದಲ್ಲಿ ಮುಖ್ಯವಾದಂಥದ್ದು ಏನು ಅಂದರೆ ಸ್ವರ.
ಹ್ಞೂ
ಸ್ವರ ಇರಬೇಕು, ಸ್ವರ ಇರಬೇಕು, ಓಪನ್ನೆಸ್ ಇರಬೇಕು. ಆಮೇಲೆ ಗುರುಗಳ ಹತ್ರ ಕಲಿತೀರಿ, ಇಂಟೆಲಿಜೆಂಟು ಪ್ರಾಕ್ಟೀಸ್ ಇದ್ದೇ ಇರ್ತದೆ. ಮೂಲ ಅವಂಗ ಒಳ್ಳೆ ಸಂಸ್ಕಾರ ತೊಗೊಂಬರ್ಬೇಕು ಅವ ಪ್ರೀವಿಯಸ್ ಜನ್ಮದಿಂದ.
ಹ್ಞೂ
ಎಲ್ಲರೂ ಆರ್ಟಿಸ್ಟ್ ಆಗೋದಿಲ್ಲ. ಐವತ್ತಾರು ವರ್ಷ ತನಕ ಕಲ್ತರೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
Artist are born, not made. ಅದು ಪೂರ್ವ ಜನ್ಮದಿಂದ ಸಂಸ್ಕಾರ ತೊಗೊಂಡು ಬಂದು ಒಳ್ಳೆಯ ಗುರುಗಳ ಹತ್ರ ಅಭ್ಯಾಸ ಮಾಡಿ ಹತ್ತು ಇಪ್ಪತ್ತು ವರ್ಷ, ಒಂದು ಹತ್ತು ವರ್ಷ ಪ್ರಾಕ್ಟೀಸ್ ಮಾಡಿ, ಇನ್ನೂ ಬೇರೆ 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 ಘರಾಣೆಯವ್ರ ಸಂಗೀತ ಕೇಳಿ ತನ್ನದೇ ಆದಂಥ ಒಂದು ಲೇಬಲ್ ಗಾಣೆ ಮಾಡ್ಕೋತಾನೆ ಕಲಾವಿದ. ಮೂವತ್ತು ಮೂವತ್ತೈದು ವರ್ಷ ಬೇಕು.
ಹ್ಞೂ ಹ್ಞೂ
ಇಪ್ಪತ್ತು ವರ್ಷಕ್ಕೆ ಹದಿನೈದು ವರ್ಷಕ್ಕೆ ಆಗೋದಿಲ್ಲ ಅದು. ಪೂರ್ಣ ಅನ್ನ ಬೈಬೇಕು, ಅನ್ನ ಅನ್ನ ಆಗ್ಬೇಕು ಪೂರ್ತಿ. ಹಾಂ,
ನೀವು ಹೀಗೆ ಒಬ್ಬ ಕಲಾವಿದನಿಗೆ ಇದು ಅದೇ ಗುಂಗಿನಲ್ಲಿ ತಯಾರಿ ಮಾಡ್ಕೋತಾನೆ ಅಂತಂದರೆ, ಈಗ ಒಬ್ಬ ಗುಂಗಿರೋದು ಒಂದು, ಮಾರನೇ ದಿವಸ ಅದು ಕ ವೇದಿಕೆ ಮೇಲೆ ಅದನ್ನು ಪ್ರಸ್ತುತಪಡಿಸೋದು ಅದರದ್ದೇ ಅದರ ಅದರದ್ದು ಸ್ವರೂಪವೇ ಬೇರೆ. ಅದು ನೀವು ಅಂದ್ಕೊಂಡಿರೋದೆಲ್ಲ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ನೀವು ಅಂದ್ಕೊಳ್ಳದೆ ಇರೋದು ಹೊಸದು ಬರೋ ಸಾಧ್ಯತೆಯೂ ಇರುತ್ತೆ.
ಹೌದು
ಆಗ ನಿಮ್ಮ ಜೊತೆ ನೀವು ನೀವು ಒಬ್ಬರೇ ಇದನ್ನು ಯೋಚನೆ ಮಾಡಿರ್ತೀರಿ. ಆದರೆ ನಮ್ಮ ಶಾಸ್ತ್ರೀಯ ಸಂಗೀತದಲ್ಲಿ ಕರ್ನಾಟಕ ಆಗಿರ್ಬೋದು, ಹಿಂದೂಸ್ತಾನಿ ಆಗಿರ್ಬೋದು, ಪಕ್ವಾದ್ಯದವರ ಪಾತ್ರನೂ ಅಷ್ಟೇ ಕಾಣುತ್ತೆ.
ಹೌದು
ಪಕ್ವಾದ್ಯದವ್ರ ಜೊತೆ ನಿಮ್ಮ ಜೊತೆ ಯಾವ ಸಂವಾದನೂ ಆಗಿರೋದಿಲ್ಲ, ಮುಂಚೆ ಏನು ಸಿದ್ಧತೆ ಇರಲ್ಲ. ಗೊತ್ತು ಇವ್ರು ಹೀಗೆ ಹಾಡ್ತಾರೆ, ಇವ್ರದ್ದೊಂದು ಮನೋ ಮನೋಭಾವ ಹೀಗಿದೆ, ಇವ್ರದ್ದು ಮನೋಧರ್ಮ ಹೀಗಿದೆ ಅನ್ನೋದು ಒಂದು ಗೊತ್ತಿರುತ್ತೆ ಅರ್ಧ ಬಿಟ್ಟರು ಅದಕ್ಕಿಂತ ಹೆಚ್ಚಾಗಿ ಇನ್ನೇನು ಗೊತ್ತಿರಲ್ಲ.
ಹೌದು ಹೌದು ಹೌದು
ಅವತ್ತೇನು ವೇದಿಕೆ ಮೇಲೆ ಆಗುತ್ತೋ ಅದೇ ಅನ್ನೋದಿರುತ್ತೆ.
ಹೌದು.
ಈಗ ನೀವು ನೀವು ಅಷ್ಟೊಂದೆಲ್ಲ ಅಂದ್ಕೊಂಡು ಬಂದಾಗ ಈ ಪಕ್ಕವಾದ್ಯದವ್ರ ಜೊತೆ ನಿಮ್ಮ ಸಂವಹನ ಹೇಗಿರುತ್ತೆ?
I am talking about the standard pakhawaj, ಅಂದರೆ ಅಕಂಪನಿಮೆಂಟ್ಸ್.
ಹಾಂ ಹಾಂ ಹಾಂ
ಒಳ್ಳೆ ತಬಲ ಬಾರಿಸೋರು, ಒಳ್ಳೆ ಹಾರ್ಮೋನಿಯಂ, ಒಳ್ಳೆ ಸಾರಂಗಿ, ಒಳ್ಳೆ ವಯಲಿನು, ಒಳ್ಳೆ ಸಾಥ್ ಸಂಗತ್ ಮಾಡೋರು.
ಹ್ಞೂ
ಅವರು ಅವರವರ ಇದರಲ್ಲಿ ಇನ್ಸ್ಟ್ರೂಮೆಂಟ್ನಲ್ಲಿ, ಅಂದರೆ ಹಾರ್ಮೋನಿಯಮಲ್ಲಿ, ಸಾರಂಗಿಯಲ್ಲಿ ಅವರು ಎಕ್ಸ್ಪರ್ಟ್ ಇರ್ತಾರೆ.
ಹ್ಞೂ ಹ್ಞೂ
ಅವರು ನಮ್ಮ ಥರ ರಾಗ ರಾಗಗಳನ್ನು ಎಲ್ಲ ಕಲ್ತಿರ್ತಾರೆ.
ಹ್ಞೂ ಹ್ಞೂ
ಕಲ್ತಿರೋದ್ರಿಂದ ಓನ್ಲಿ ಅವ್ರೇನು ನೋಡ್ತಾರೆ ಅಂದರೆ ಇವ್ರ ಗಾಯಕಿ ಯಾವ ಸ್ಟೈಲಲ್ಲಿದೆ, ಇವ್ರ ಗಾಯಕಿಗೆ ನಾನು ಅಕಂಪನಿಮೆಂಟ್ ಮಾಡೋದು ಎಷ್ಟು ಸೂದಿಂಗ್ ಇರಬೇಕು, ಹತ್ತಿರ ಆಗಬೇಕು, ಅವ್ರ ಗಾಣೆ ಬೆಳಿಬೇಕು.
ಹ್ಞೂ
ಈಗ ಮೇನ್ ಆರ್ಟಿಸ್ಟ್ ಅದು ಗಾಣೆ ಚಲೋ ಆಗಬೇಕಾದ್ರೆ ಸಹಕಲಾವಿದರ ಒಂದು ಕೋಆಪ್ರೇಷನ್ ಭಾಳ ಬೇಕು.
ಹ್ಞೂ
ಅದು ನಾ ಹೇಳಿದ್ನಲ್ಲ, ರೈಲ್ವೆ ಟ್ರ್ಯಾಕ್ ಇದ್ದಂಗೆ. ಅದು ಟ್ರ್ಯಾಕ್ ಇದ್ದರೆ ನಾವು ಹಾಡಲಿಕ್ಕೆ ಸಾಧ್ಯ ಇಲ್ಲ. ತಬಲಾನೂ ಅಷ್ಟೇ ಮಹತ್ವ, ಪಕ್ಕವಾಸು ಅಷ್ಟೇ ಮಹತ್ವ, ಸಾರಂಗಿನೂ ಅಷ್ಟೇ, ಹಾರ್ಮೋನಿಯಮಿನೂ ಅಷ್ಟೇ. ಅದಕ್ಕೆ ರಾ ಒಳ್ಳೆ ರಾಗ ರಾಗನ ಅವರು ಅಭ್ಯಾಸ ಮಾಡಿರ್ತಾರೆ, ನಾವು ಅಭ್ಯಾಸ ಮಾಡಿರ್ತೇವೆ. ಆಮೇಲೆ ನೀವು ಹೇಳ್ದಂಗೆ ಅವ್ರ ಹಾಡು ಮೊದಲು ಕೇಳಿರ್ತಾರೆ.
ಹ್ಞೂ
ಅಥವಾ ಈಗ ನನ್ನ ಹಾಡಿತ್ತು ಅಂದರೆ ಯಾರೋ ಹೊಸಬ್ರು ಇದ್ದರು ಅಂದರೆ ಯೂಟ್ಯೂಬಿಗೆ ಹೋಗೋ ಸಿ ಡಿನ ಸಿ ಡಿ ವಿನಾಯಕ್ ತೋರಿ ಇವ್ರು ಹೆಂಗೆ ಹಾಡ್ತಾರೆ ಅಂತ ಒಂದೆರಡು ರಾಗ ಕೇಳಿರ್ತಾರೆ, ಯಾವ ಸ್ಟೈಲಲ್ಲಿ ಹಾಡ್ತಾರೆ ಅಂತ.
ಹ್ಞೂ ಹ್ಞೂ
ಸೊ ಇದನ್ನು ಅಭ್ಯಾಸ ಮಾಡ್ಬೇಕಾಗುತ್ತೆ. ಸಾತ್ ಸಂಗತಿ ಏನಿದೆ ಅದು ಅಷ್ಟು ಈಸಿ ಅಲ್ಲ.
ಹ್ಞೂ
ಸೋಲೋ ಕೂತ್ಕೊಂಡು ಒಬ್ಬರ ಬಾರಿಸ್ಬಿಡ್ಬೋದು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಗಂಟೆ.
ಹ್ಞೂ
ಸೊ ಸಾತ್ ಸಂಗತ್ ಅಂದರೆ ಯಾವ ಬೇಕಾದ ರಾಗ ಹಾಡ್ಬೋದು, ಆ ಮೇನ್ ಆರ್ಟಿಸ್ಟು ಬೇಕಾದ ತಾಳದಲ್ಲಿ ಹಾಡ್ಬೋದು. ಇದಕ್ಕೆಲ್ಲ ಇವರು ರೆಡಿ ಇರಬೇಕಾಗತ್ತೆ.
ಹ್ಞೂ
ಎಲ್ಲ ಯಾವುದೇ ಘರಾಣೆಯವರು ಬಂದರೂ ಇವ್ರ ಸಪೋರ್ಟ್ ಚೆನ್ನಾಗಿರಲೇಬೇಕು.
ಹ್ಞೂ
ಏ ನಾ ಬರೀ ಗ್ವಾಲಿಯರ್ವ್ರು ಬಾರಿಸ್ತೀನಿ, ಕಿರಾಣದವ್ರಿಗೆ ಬಾರಿಸೋದಿಲ್ಲ, ಜೈಪುರದವ್ರು ಬಾರಿಸ್ತೀನಿ, ಹಂಗಾಗೋದಿಲ್ಲ. ಎಲ್ಲ ಆರ್ಟಿಸ್ಟು ಬೇರೆ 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 ಘರಾಣೆದವ್ರು ಬರ್ತಾರಲ್ಲ, ಅವರೂ ನೀವು ಚೆನ್ನಾಗಿ ಬಾರಿಸಿ ನಿಮ್ಮ ಅಪ್ರಿಸಿಯೇಷನ್ ಆಗಬೇಕು.
ಹ್ಞೂ
ಅಂದಮೇಲೆ ಅವ್ರ ಅಭ್ಯಾಸ ಇವ್ರಿಗಿಂತ ಜಾಸ್ತಿ ಇರುತ್ತೆ.
ಹ್ಞೂ
ಮತ್ತು ಅವರು ಸ ಅಂದರೆ ಸೆಕೆಂಡರಿ ಅಂತ ಹೇಳಿ ಹೇಳೋಂಗಿಲ್ಲ, they the primary. ನಾನು ಎಷ್ಟು ಮಹತ್ವನೋ ಅಷ್ಟು ನನ್ನ ನನ್ನ ಸಹಕಲಾವಿದರು ಅಷ್ಟೇ ಮಹತ್ವ.
ಹ್ಞೂ
ಅವರಿಲ್ಲಾಂದರೆ ಹಾಡು ಬೆಳೆಯೋದಿಲ್ಲ, ಹಾಡು ಆಗೋದಿಲ್ಲ.
ಹ್ಞೂ ಹ್ಞೂ ರವೀಂದ್ರ ಯಾವಾಗಲ್ ಅವರು ಒಂದ್ಸರಿ ಮಾತಾಡ್ತಾ ಹೇಳಿದರು, ನಾವು ತಬಲದವರು ಹೆಲಿಕಾಪ್ಟರ್ ಪೈಲಟ್ಗಳ ಥರ, ಮುಖ್ಯ ಕಲಾವಿದರು ನಮ್ಮ ಹೆಲಿಕಾಪ್ಟ್ರಿಂದ ಹಗ್ಗ ಹಿಡ್ಕೊಂಡು ಸಮುದ್ರದಲ್ಲಿ ರತ್ನಗಳನ್ನು ಹುಡುಕ್ತಾ ಇರ್ತಾರೆ, ಹಗ್ಗ ಕಟ್ಕೊಂಡಿರ್ತಾರೆ.
ಹಾಂ
ಅವರು ಮೈ ಮರ್ತು ಬಿಡ್ತಾರೆ, ಯಾವಾಗಲೂ ಈಜಾಡ್ಕೊಂಡು ಅದರಲ್ಲೇ ಮುಳುಗಿ ಹೋಗ್ಬಿಡ್ತಾರೆ. ನಾವು ಅವಾಗ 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 ಹಗ್ಗ ಹಿಡ್ದು ಎಳೆದು ನಾವು ಇಲ್ಲಿ ಕರ್ಕೊಂಬರ್ಬೇಕು ಅಂತ ಹೇಳಿದರು. ಇದು ಸತ್ಯ ಅನ್ಸುತ್ತಲ್ಲ?
ಅದು ಹೌದು. ಯಾಕಂದ್ರೆ ನಾನು ನಿಮಗೇನು ಹೇಳಿದೆ, ಇವತ್ತು ಅವರಿಲ್ಲ ಅಂದ್ರೆ ಹಾಡು ಇಷ್ಟು ಚಲೋ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಯಾಕಂದರೆ ಅಲ್ಲಿ ಹೆಂಗಿರ್ತದೆ, ಗಿವ್ ಆ್ಯಂಡ್ ಟೇಕ್ ಇರುತ್ತೆ. ಅವ್ರೇನೋ ಒಂದು ಸಂಗತಿ ಬಾರಿಸ್ತಾರೆ, ತುಂಬ ಚೆನ್ನಾಗಿ ಅನಿಸುತ್ತೆ, ವಾಬಾ ಅನಿಸುತ್ತೆ, ಅದನ್ನು ಕೇಳಿಬಿಟ್ಟು ನಾವು ಇನ್ನೊಂದು ಕ್ರಿಯೇಟ್ ಮಾಡ್ತೀವಿ. ಇದು ಒಬ್ರಿಗೊಬ್ರು ಕೇಳಿ ಕ್ರಿಯೇಟ್ ಮಾಡೋ ಸಂಗೀತ ಅದು. ಕಟ್ ಕಟ್ಟಿಟ್ಟದ್ದು ಬುತ್ತಿರೋದಿಲ್ಲ. ಹಿಂದೂಸ್ತಾನಿಯಲ್ಲಿ ಖಯಾಲ್ ಮ್ಯೂಸಿಕ್ ಅಂತ ಯಾಕಂದ್ರೆ ಯಾಕಂದ್ರೆ ಅಪ್ಪನೇ ಅಪ್ಪನೇ ಖಯಾಲ್, ಅವರವ್ರ ವಿಚಾರ. ಖಯಾಲ್ ಅಂದರೆ ಮೂಡ್, ಅವ್ರವ್ರ ಪ್ರಕಾರ ನನಗೆ ಹೆಂಗೆ ಅನಿಸ್ತದ, ನನಗೆ ಹೆಂಗೆ ಅನಿಸ್ತದ ಅನ್ನೋ ಒಂದೇ ರಾಗವನ್ನು ಬೇರೆ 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 ದೃಷ್ಟಿಯಿಂದ ನೋಡಿ ರಾಗಗಳ ವಾಲ್ಯೂಮ್ ಎಷ್ಟು ದೊಡ್ಡದಾಗಿದೆ. ಹೀಗಾಗಿ ಅಕಂಪನಿಂಗ್ ಆರ್ಟಿಸ್ಟು ಭಾಳ ಮಹತ್ವದ ಕೆಲಸ ಮಾಡ್ತಾರೆ.
ಆದರೆ ಸರ್, ಇದು ಈ ವಿಚಾರ ಬಂದಾಗ ಈಗ ಹಿಂದೂಸ್ತಾನಿನಲ್ಲಿ ಸಾರಂಗಿಗೂ ಹಾರ್ಮೋನಿಯಂಗೂ ಏನು ವ್ಯತ್ಯಾಸ ಅನಿಸುತ್ತೆ ನಿಮಗೆ ಪಕ್ವಾದ್ಯದಲ್ಲಿ? ಸಾರಂಗಿ ಬಹಳ ಕಣ್ಮರೆ ಆಗ್ತಿದೆಯಾ ಅನ್ನೋದು ಒಂದು ಕಾಣುತ್ತೆ, ನಿಮ್ಗೆ ಅನಿಸುತ್ತಾ ಹಾಗೆ?
ಅದು ಏನು, ಅದಕ್ಕೆ ನಾವೇ ಕಾರಣ. ಏನಾಗುತ್ತೆ ಅಂತಂದರೆ ಸಾರಂಗಿ ಬಹಳ ಮಹತ್ವದ ಇನ್ಸ್ಟ್ರುಮೆಂಟು, ಎಸ್ಪೆಷಲಿ ವೋಕಲಿಗೆ ವೋಕಲಿಸ್ಟಿಗೆ ನಿಯರೆಸ್ಟ್.
ಹೌದಲ್ಲ? ಹೌದು
ಈ ಹಳೆ ಕಾಲದ ರೆಕಾರ್ಡಿಂಗ್ ನೋಡಿದ್ರೆ ಹಾರ್ಮೋನಿಯಂ ಇರಲಿಲ್ಲ. Harmonium was banned by Government of India, Akashvani.
ಹೌದು ಹೋ
Nineteen fifty one fifty ಆವಾಗ ಶುರು ಆಯಿತು ಅಷ್ಟೇ ಬಿಟ್ಟರೆ it was banned harmonium.
ಹಾಂ ಹಾಂ ಹ್ಞೂ
ಸಾರಂಗಿನೇ ಯಾಕಂದರೆ ರಾಗ ಹಾಡೋ ಮುಂದೆ ಮೀಂಡುಗಳ ಕೆಲಸ, ಆ ಸೂಕ್ಷ್ಮ ಸ್ವರದ ಕೆಲಸ, ಸ್ವರಗಳನ್ನು ಎಳೆಯೋದಿರ್ತದೆ ನೋಡಿ, ಅದೆಲ್ಲ ತಂದು ತಂತು ಇನ್ಸ್ಟ್ರೂಮೆಂಟ್ ಮೇಲೆ ಈ ಸಾರಂಗಿ ಮೇಲೆ ಆಗುತ್ತೆ. ಹಾರ್ಮೋನಿಯಂ ಬಟನ್ ಇದ್ದಂಗೆ ಅದು.
ಹೌದು.
Harmonium is not Indian instrument, foreign instrument ಅದು.
ಹೌದು.
ಈಗ ಅದು ಬಳಕೆಯಿಂದ, ಯಾಕಂದರೆ ಒಂದು ಸ್ವರದಿಂದ ಒಂದು ಸ್ವರಕ್ಕೆ ಹೋಗ್ಬೇಕಾದ್ರೆ ಸ್ಮೂತ್ನೆಸ್ ಮೀಂಡ್ ಅಂತೇನು ಕರಿತೀವಿ, ಸಾ ಆ ಆ ಮೀಂಡ್ ಅಂತ ಏನು ಕರಿತೀವಿ.
ಹೌದು
ಹಾರ್ಮೋನಿಯಂ ಏನು ಬಾರಿಸ್ತೀವಿ ನೀವು, ಸಾನಿ ದಬ ಮಗರಿಸ ಬಾರಿಸ್ತೀವಿ.
ಅದೇ ಹೌದು
ಅದು ಸಾರಂಗಿ ಒಳಗೆ ಸುಯ್ ಅಂತ ನಮ್ಮ ಥರನೇ ಬರ್ಬೋದು.
ಹೌದು. ಅಲ್ಲ, ಅದು ಕಣ್ಮರೆ ಆಗೋದಕ್ಕೆ ಏನು ಕಾರಣ ಅಂತೀರಿ?
ಅದಕ್ಕೆ ಅಂದರೆ ಸರಿಯಾಗಿ ಅದಕ್ಕೆ ನಾವು ಲಕ್ಷ್ಯ ಕೊಟ್ಟಿಲ್ಲ. ಈ ನಾರ್ಮಲಿ ಏನಾಗಿದೆ ಅಂದರೆ ಯಾರ ದೊಡ್ಡ ದೊಡ್ಡ ಅಧಿಕಾರಿಗಳು ಅಥವಾ ಪಾಲಿಟಿಷಿಯನ್ಸು, ಎಕ್ಸ್ ಪ್ರೈಮ್ ಮಿನಿಸ್ಟರು ಯಾರ ಸಹ ತೀರ್ಕೊಂಡ್ರೆ ಆ ಹೊತ್ನಾಗ ಅದನ್ನು ಇನ್ಸ್ಟ್ರೂಮೆಂಟ್ ಹಾಕ್ತಾರೆ, ಸೊ ಶೋಕದ ಇನ್ಸ್ಟ್ರೂಮೆಂಟ್ ಅಂತ.
ಹ್ಞೂ
ಅಂದರೆ ಹಿಂಗೆ ನಾವೇ ನಾವೇ ತಪ್ಪು ಮಾಡ್ತೇವೆ ಯಾಕೆ ಅದರ್ವೈಸ್. ಮತ್ತು ಇನ್ನೊಂದು ಏನಂದ್ರೆ ಸ್ವಲ್ಪ ಟಫ್ ಇನ್ಸ್ಟ್ರೂಮೆಂಟ್ ಅದು, ಬಾರಿಸೋದು ಕೂಡ ಸ್ವಲ್ಪ ಟಫ್ ಇದೆ. ಈಗ ಅದನ್ನು ಬೆಳೆಸಬೇಕು ಅಂತ ವಿಚಾರಗಳು ನಡೆದವೆ. ಇನ್ನು ಕೆಲವೇ ವರ್ಷಗಳಲ್ಲಿ ಚೆನ್ನಾಗಿ ಅದು ಕೂಡ ಮೇಲೆ ಬರ್ಬೋದು, ಹೋಗ್ತಾ ಇದೆ.
ಹ್ಞೂ
ನೀವು ಹೇಳಿದ್ದು ಕರೆಕ್ಟು, ಅದನ್ನು ಉಳಿಸ್ಬೇಕು ಎಂಬ ಪ್ರಯತ್ನವೂ ನಡೆದಿದೆ. ಅದು ಸ್ವಲ್ಪ ಭಾಳ ಮೆಹನತ್ತು ಮಾಡಿ ಮಾಡಬೇಕಾಗುತ್ತೆ, ಸುಮ್ಮನೆ ಕೇಳಿ ಬಾರಿಸಿ. ಹಾರ್ಮೋನಿಯಂ ಏನ್ರಿ ಆರು ತಿಂಗಳ ವರ್ಷದಾಗ ಎರಡು ವರ್ಷದಾಗ ಮಾ ಬಾರಿಸ್ಬೋದು.
ಹ್ಞೂ
ಈ ಸಾರಂಗಿ ಆದರೂ ಚಲೋ ಐದತ್ತು ವರ್ಷ ಕಷ್ಟಪಡ್ಬೇಕಾಗುತ್ತೆ.
ಹೌದು.
ಹೀಗಾಗಿ ಈಗಿನ ಹುಡುಗರಿಗೆ ಈಗಿನವ್ರಿಗೆ ಜಾಸ್ತಿ ಲಘುನ ಪಾಪ್ಯುಲರ್ ಆಗಬೇಕು, ಲಘುನ ಬಾರಿಸ್ಬೇಕು, ಅದನ್ನು ಬಾ ಆ ಗಡಿಬಿಡಿದವ್ರಿಗೆ ಅದೆಲ್ಲ ಆಗೋದಿಲ್ಲ. ಟೋಟಲ್ ಸರೆಂಡರ್ ಆಗ್ಬೇಕು ಇನ್ಸ್ಟ್ರೂಮೆಂಟ್ಗೆ. ಆ್ಯಂಡ್ ಆ ಇನ್ಸ್ಟ್ರೂಮೆಂಟ್ ಮೇಲೆ ಬರುತ್ತೆ, ಹಂಗೆ ಹಂಗೆ ಹೋಗ್ಲಿಕ್ಕೆ ಕಾಲು ಚಕ್ರ ಈಗ ತೊಟ್ಲ ಆ ಕಡೆ ಹೋಗಿದೆ ಮತ್ತು ವಾಪಸ್ ಬರುತ್ತೆ, ಅಲ್ಲೇ ನಿಲ್ಕೊಳ್ಳೋದಿಲ್ಲ.
ಬರಲಿ ಬರಲಿ ಆದಷ್ಟು ಬೇಗ.
ಹ್ಞೂ
ಕಡೆಯದಾಗಿ ನೀವು ಆರಂಭದಲ್ಲಿ ಹೇಳಿದಾಗೆ ನಿಮ್ಮ ಗುರುಕುಲ ಪದ್ಧತಿಯ ನಿಮ್ಮ ತರಬೇತಿ ನಿಮ್ಮನ್ನು ಇದುವರೆಗೂ ಕಾಪಾಡಿದೆ ಅಂತ ನೀವು ಕಚೇರಿ ಮಾಡುವಾಗಲೂ ಬಹಳಷ್ಟು ಕಡೆ ಹೇಳ್ಕೊಂಡಿದ್ರಿ, ಇವತ್ತು ಕೂಡ ಹೇಳಿದ್ರಿ.
ಹೌದು ಹೌದು ಹೌದು
ಅವರ ಆ ಆ ಒಂದು ರಿಗರ್, ಅದು ಆ ತಾಲೀಮ್ ಇದೆಯಲ್ಲ, ಆ ತಾಲೀಮು ಇವತ್ತಿನ ಮಕ್ಕಳಿಗೆ ಅಷ್ಟು ಸಮಯ ಕೊಟ್ಟು ನೀವು ಎರಡು ಮೂರು ವರ್ಷಗಳ ಕಾಲ ಸಂಗೀತ ಅಭ್ಯಾಸ ಇಲ್ದಿರ ಗುರುಗಳ ಜೊತೆ ಇದ್ದವರು ಅಂತಲೂ ಒಂದು ಒಂದೆರಡು ಇಂಟರ್ವ್ಯೂಗಳಲ್ಲಿ ಹೇಳಿದ್ದುಂಟು.
ಹೌದು ಹೌದು.
ಆ ಅಷ್ಟು ಸಂಯಮ, ಅಷ್ಟು ಸಮಯ ಇವತ್ತಿನ ಮಕ್ಕಳಿಗೆ ಇದೆಯಾ ಅನ್ನೋದು ಪೋಷಕರಲ್ಲಿರೋ ಪ್ರಶ್ನೆ. ನೀವು ಅದೆಲ್ಲ ಇಲ್ದಿರನೂ ಒಳ್ಳೊಳ್ಳೆ ಹಾಡುಗಾರಿಕೆಯವರು ಬರ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಚೆನ್ನಾಗಿ ಹಾಡೋರು ಇದ್ದಾರೆ, ಕಲಾವಿದರು ಬರ್ತಿದ್ದಾರೆ. ಆದರೆ ಅದು ಗುರುಕುಲ ಪದ್ಧತಿ ಇಲ್ದಿರಾನೇ ನಡೀತಾ ಇದೆಯಾ ಅಥವಾ ಅದರ ಥರದ್ದೇ ಇನ್ನೇನಾದರೂ ಬಂದಿದೆಯಾ ಇವಾಗ?
ನೋಡಿ, ಗುರುಕುಲ ಅಂದ್ರೇನು? ಗುರುಗಳ ಸಾಮೀಪ್ಯದಲ್ಲಿ, ಸಹವಾಸದಲ್ಲಿ ಅವರ ನೆರಳಿನಂತೆ ಇರತಕ್ಕಂಥ ವ್ಯಕ್ತಿ ಗುರುಕುಲದಲ್ಲಿ ಇರಬೇಕು. ಅದಕ್ಕೆ ಶಾಗಿರ್ದ್ ಅಂತ ಒಂದು ಇದರ ಉರ್ದುವಲ್ಲಿ ಶಬ್ದ ಇದೆ. ಶಾಗಿರ್ದ್ ಅಂದರೆ ರಿಪ್ಲಿಕಾ.
ಹ್ಞೂ
ಗುರುಗಳು ಎಲ್ಲಿರ್ತಾರೋ ಅಲ್ಲಿ ಇರ್ತಾನೆ. ಗುರುಗಳು ಏನು ತಿಂತಾನೆ ಅಂತೆ, ಗುರುಗಳು ಏನು ಕುಡಿತಾರೆ ಕುಡಿತಾನೆ.
ಹೌದು.
ಅಂದರೆ ಆ ಗುರುಗಳ ನೆರಳಿನಂತೆ ಇರ್ತಾನೆ ಅವ.
ಹ್ಞೂ
ಗುರುಗಳ ಮನೆಯೊಳಗೆ ಇದು ಮಾಡ್ತಾನೆ. ಈಗಿನ ಮಾಡಿಫೈಡ್ ಇದರಲ್ಲಿ ಗುರುಕುಲ ಸಿಸ್ಟಮ್ ಚೇಂಜ್ ಆಗಿದೆ.
ಹ್ಞೂ ಹ್ಞೂ
ಏನಂದರೆ ಗುರುಗಳ ಮನೆಯೊಳಗನ ಇವ ಇರಲಿಕ್ಕಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಗುರುಗಳ ಸಿಂಗಲ್ ರೂಮ್ ಅಪಾರ್ಟ್ಮೆಂಟ್ ಇದ್ದಾಗ ಶಿಷ್ಯಂದ್ರಿಗೆ ಅಲ್ಲಿ ಶಿಷ್ಯಂದ್ರಿಗೆ ಯಾರು ಊಟಕ್ಕೆ ಹಾಕಬೇಕು, ಯಾರು ಇಟ್ಕೊಳ್ಳಿ ಕೊಡಬೇಕು. ಹೀಗಾಗಿ ಅವರವ್ರ ಮನೆಯಲ್ಲಿ ಅವರವರೇ ಇದ್ದು ಆ ಗುರುವಿನ ಮನಸ್ಸನ್ನು ಗೆದ್ದು ಗುರು ಸೇವೆ ಮಾಡಿ, not fees ಕೊಟ್ಟು ಗುರುಗಳ ಸೇವೆ ಮಾಡಿ ಗುರುಗಳ ಮನಸ್ಸು ಒಲಿಸಿ ಗುರುಗಳಿಗೆ ನನ್ನ ಸಂಗೀತ ಇವನು ಕೊಟ್ಟರೆ ಉಳಿಸ್ತಾನೆ ಬೆಳೆಸ್ತಾನೆ ಎಂಬ ಖಾತ್ರಿ ಮಾಡಿ ಕೊಟ್ಟ ಮೇಲೆ ಅವನು ಒಳ್ಳೆಯ ಕಲಾವಿದರಾಗ್ಲಿಕ್ಕೆ ಸಾಧ್ಯ, ಇಲ್ಲದಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಗುರುಕುಲ ಸಿಸ್ಟಮು ಏನಾಗುತ್ತೆ, ಆವಾಗ ಆವಾಗ ನಮೂನೆ ಬೇರೆ ಥರ ಆಯಿತು. ಗುರುಗಳ ಮನೆಯಾಗ ಹೋಗಿರೋದಂತ ಹೆಂಗೆ ಅಂದರೆ ಗುರುಕುಲ ಅಂತಾರೆ. ಆ ಭಾವನೆ ಇಟ್ಕೊಂಡು ಹೋಗ್ಬೇಕು. ಯಾಕಂದರೆ ಈಗಿನ ಹುಡುಗರು ಆವಾಗೆಲ್ಲ ಗುರುಕುಲ ಸಿಸ್ಟಮ್ನಾಗ ಬರೇ ಸಂಗೀತ ಅಂತಿತ್ತು ಅವಾಗ.
ಹ್ಞೂ
ಅವ್ರಿಗೆ ಹೆಬ್ಬಟ್ಟಿನ ಗುರ್ತ ಅವ್ರಿಗೆ ಯಾವ ಇಂಗ್ಲೀಷಲ್ಲಾಗ ವ್ಯವಹಾರ ಜ್ಞಾನ ಕಡಿಮೆ, ಜನರಲ್ ನಾಲೆಜ್ ಕಡಿಮೆ, ಹೀಗೆಲ್ಲ ಆಗ್ತಿತ್ತು ಅವಾಗ.
ಹೌದು.
ಯಾಕಂದರೆ ಇಪ್ಪತ್ನಾಲ್ಕು ತಾಸು ಗುರುಗಳ ಮನೆಗಿರೋದು.
ಹ್ಞೂ
ಈಗಿನ ಹುಡುಗರು ಹಾಗೆಲ್ಲ ಚುರುಕ, ಭಾರಿ ಹುಷಾರಿರ್ತಾರೆ. ಅವ್ರಿಗೆ ಜಗತ್ತಿನಲ್ಲಿ ಏನು ಪಾಲಿಟಿಕ್ಸ್ ನಡೆದ ಗೊತ್ತು, ಕರ್ನಾಟಕದಲ್ಲಿ ಏನು ನಡೆದ ಗೊತ್ತು, ಒಂದು ಮಾರ್ಕೆಟ್ನಲ್ಲಿ ಮಾರ್ಕೆಟ್ ರೇಟ್ಸ್ ಏನಿದೆ ಗೊತ್ತು, ಸಂಗೀತನೂ ಚೆನ್ನಾಗಿ ಗೊತ್ತು, ಗುರುಗಳು ಚೆನ್ನಾಗಿ ಗೊತ್ತು.
ಹ್ಞೂ
ಅಂದರೆ ಈಗಿನ ಹುಡುಗರು ಭಾಳ ದೈವ ಭಾಳ ಇದಿದ್ದಾರೆ, ಒಳ್ಳೆಯ ಸುಸಂಧಿ ಅವ್ರಿಗೆ. ಯಾಕಂದರೆ ಎಲ್ಲ ನಾಲೆಜ್ ಇದೆ, ಮ್ಯೂಸಿಕ್ ಇದೆ. ಆದರೆ ಒಂದು ಸಲ ಮ್ಯೂಸಿಕ್ ತೊಗೊಂಡ್ಮೇಲೆ ಯಾವುದಕ್ಕೆ ಎಷ್ಟು ಇಟ್ಟು ಪ್ರಯಾರಿಟಿ, ಸಂಗೀತಕ್ಕೆ ಪ್ರಯಾರಿಟಿ ಎಷ್ಟು ಕೊಡಬೇಕು ಅಂತ.
ಹ್ಞೂ ಹ್ಞೂ
ಆವಾಗ ಸಂಗೀತಗಾರ ನೋಡ್ರಿ, ಎಲ್ಲರೂ ಸಣ್ಣ ದುಡ್ಡಿಲ್ಲ, ಊಟದ ತ್ರಾಸು, ಹಿಡ್ಕೊಳ್ಳಿಕ್ಕೆ ತ್ರಾಸು.
ಸಂಗೀತವನ್ನು ಚಲೋ ಬಿಟ್ಟರೆ ಮಿಕ್ಕಿದವರ ಜೀವನ ಜನಜೀವನ ಭಾಳ ಕಠಿಣ ಆಗಿತ್ತು. ಈಗ ಹಂಗೆ ಆಗೋದಿಲ್ಲ. ಮಕ್ಕಳು ಎಜುಕೇಷನ್ನು ಕೊಡಿಸ್ತಾರೆ, ತಂದೆ ತಾಯಿಗೂ ಭಾಳ ಹುಷಾರಿದ್ದಾರೆ. ನೋಡಪ್ಪ, ಧ್ವನಿ ಚಲೋ ಇದ್ದರೆ ವೋಕಲ್ಗೆ ಹಾಕ್ತಾರೆ, ಇನ್ಸ್ಟ್ರೂಮೆಂಟದ ಫ್ಲೂಟ್ ಕಲಿಸ್ತಾರೆ, ಏನಾದ್ರು ಒಂದು ಸಂಗೀತ ಇರಲಿ ನಮ್ಮ ಮಗನಿಗೆ ಅಂತ.
ಹ್ಮ್
ಅವನಿಗೆ ಅದರಲ್ಲಿ ದಶಾ ಸಿಕ್ಕು ಅದನ್ನೇ ಮೇನು ಮಾಡಿ ನಾವು ಹೊಟ್ಟೆ ತುಂಬ್ಕೋತೀನಿ, ಪ್ರಸಿದ್ಧ ಆಗ್ತೀನಿ ಅಂತ ಸಾಧ್ಯತೆ ಇದೆ.
ಹ್ಮ್
It depends upon ಅವನ ಪರಿಶ್ರಮ, ಅವನ ಗುರುಗಳು. ಅದಕ್ಕೆ ಗುರುಕುಲ ಸಿಸ್ಟಮಲ್ಲಿ ಸ್ವಲ್ಪ ಚೇಂಜ್ ಇದೆ. ಆದರೆ ಗುರುಕುಲದಲ್ಲಿ ಇದ್ದ ಅವಾಗ ಏನು ಭಾವನೆ ಇರ್ತದೋ, ಏನು ಕಮಿಟ್ಮೆಂಟ್ ಇರ್ತದೋ ಅಷ್ಟೇ ತಮ್ಮ ಮನೆಗಿದ್ದರೂ ಬರ್ತದೆ. ಗುರುಗಳ ಮನೆಗೆ ಹೋಗಿರ್ಬೇಕಂತಿಲ್ಲ. ನಾವೆಲ್ಲ ಹಂಗೆ ಮಾಡಿದ್ದು. I did my B Com, I did my post graduation, I I was bank manager for thirty three years.
ವಾ
ಏನು ನಮ್ಮ ಸಂಗೀತ ಕಡಿಮೆ ಆಗಿದೆ? ಮದುವೆ, ಮುಂಜಿ ಅಥವಾ ನೌಕರಿ ಇದು ಯಾವುದು ಕಲೆಗಡ್ಡು ಬರೋದಿಲ್ಲ.
ಹ್ಮ್
ನೀವು ಹೆಂಗೆ ಪ್ರಯಾರಿಟಿ ಇಟ್ಕೋತೀರಿ ಅದ್ರ ಮೇಲೆ ಇರ್ತದೆ.
ಹ್ಮ್
ಇವತ್ತು ಹೊಟ್ಟೆ ತುಂಬ ಅನ್ನ ಇದ್ದರೆ ಹಾಡ್ಲಿಕ್ಕಾಗತ್ತೆ, ಅನ್ನಕ್ಕೆ ತಾಸಿದ್ದು ಏನು ಹಾಡ್ತೀರಿ? ಮಿನಿಮಮ್ ಒಂದು ಸ್ವಲ್ಪ ಬೇಕಲ್ಲ.
ಹ್ಮ್
ಅದಕ್ಕೆ ಈಗಿನವ್ರೆಲ್ಲ ಮಿನಿಮಮ್ ಏನೋ ಒಂದು ಹೊಟ್ಟೆ ಪೂರ್ತಿ ಮಾಡಿಕೊಂಡು ಸಣ್ಣ ನೌಕರಿನೋ ಸಣ್ಣ ಮಿಕ್ಕಿದ್ದೆಲ್ಲ ಟೈಮ್ ಸಂಗೀತಕ್ಕೆ ಹಾಕ್ತಾರೆ.
ಹ್ಮ್
ಹಿಂಗಾಗಿ ಅವ್ರ ಮೇಲೆ ಡಿಪೆಂಡೆಂಟ್ ಆಗೋ ಪ್ರಶ್ನೆ ಬರೋದಿಲ್ಲ.
ಹ್ಮ್ ಹ್ಮ್
ಒಳ್ಳೆಯ ಸಂಗೀತನೂ ಬರುತ್ತೆ, ಹೊಟ್ಟೆ ತುಂಬ ಅನ್ನನೂ ಸಿಗುತ್ತೆ, ಭಾಳ ನಶೀಬವಾನ ಇದ್ದರೆ ಒಳ್ಳೆಯ ಹೆಸರಾಗುತ್ತೆ, ದುಡ್ಡು ಬರುತ್ತೆ, ಬೇಕಾದಾಗತ್ತೆ. ಆದರೆ ಈ ಸಂಗೀತ ಗುರುಗಳ ಸೇವೆ ಮಾಡಿದೊರ್ತು, ಗುರುಗಳ ಸಾಮೀಪ್ಯ ಇರೋದೊರ್ತು, ಗುರುಗಳ ಸಹಕಾರ ಇರೋರ್ತು ಆ ಸಂಗೀತ ಬರುತ್ತೆ. ಅಲ್ಲೊಂಚೂರು ಇಲ್ಲೊಂಚೂರು ಅವ್ರ ಕೇಳಿ ಹಾಡಿದೆ, ಇವ್ರ ಕೇಳಿ ಹಾಡಿದೆ, ಹಸ್ತ ಹಾಡಿದೆ, ಒಂದು ಟುಮರಿ ಹಾಡಿದೆ, ದೇವ್ರನ್ನ ಮಾಡಿದೆ, ಒಂದು ಮರಾಠಿ ನಾಟಕೀತ, ಹಂಗೆ ಆಗೋದಿಲ್ಲ. ಗುರುಗಳು ಈಗ ನನ್ನ ಹತ್ರ ಒಂದು ಇಪ್ಪತ್ತ್ಮೂರು ಸ್ಟೂಡೆಂಟ್ ಇದ್ದಾರೆ, ಎಲ್ಲರೂ ಇಪ್ಪತ್ತು ಮೂವತ್ತು ವರ್ಷ ಕಲ್ತವ್ರು ಇದ್ದಾರೆ.
ಹ್ಮ್
ಇದು ನಮ್ಮ ಸ್ಟೂಡೆಂಟ್ ಇದ್ದಾನಲ್ಲ, ಮೂವತ್ತ್ಮೂರು ವರ್ಷ ಆತ ಬರ್ಲಿಕ್ಕತ್ತು.
ಹ್ಮ್ <laughs>
ಯಾಕಂದರೆ ಅವ್ರಿಗೆ ಗುರು ಇಂಥ ಪವರ್ಫುಲ್ ಇರ್ತಾನೆ. ಗುರು ಅಂದ್ರೆ ನನ್ನ ಪರ್ಸನಾಲಿಟಿ ಅಲ್ಲ, ಪವರ್ ಸ್ಟೇಷನ್ ಅದು.
ಹ್ಮ್
ಗುರು ಭಾಳ ದೊಡ್ಡ ಸ್ಥಾನ ಅದು. ಭಾಳ ಹತ್ತಿರ ಹೋದ್ರಿ ಸುಟ್ಕೊಂಡು ಸಾಯ್ತೀರಿ, ಭಾಳ ದೂರ ಹೋದ್ರಿ ಚಳಿ ಆಗುತ್ತೆ.
ವಾ ಹ್ಮ್
ಅಂದರೆ ಗುರು ಶಿಷ್ಯಂದ್ರ ಸಂಬಂಧ ವಾರ್ಮ್ ಆಗಿರಬೇಕು.
ಹ್ಮ್
ಗುರು ಸ್ಥಾನದಲ್ಲಿ ಎಷ್ಟು ನಾವು ಇದು ಮಾಡಬೇಕು, ಗುರು ಸೇವಾ. ಈಗ ನೋಡಿರಿ, ಕೃಷ್ಣ ಪರಮಾತ್ಮ ಪೂರ್ಣಬ್ರಹ್ಮ ಅವತಾರ ಒಂದು, ಅವಾಗ ಯಾಕೆ ಮಾಸ್ತರ್ ಬೇಕಾಗಿತ್ತು? ಯಾಕೆ ಸಾಂದೀಪನಿ ಗುರುಗಳ ಹತ್ರ ಹೋದ? ರಾಮ ಯಾಕೆ ವಿಶ್ವಾಮಿತ್ರ ಹತ್ರ ಕರ್ಕೊಂಡು ಹೋದ? ಗುರುಕುಲ ಪದ್ಧತಿ ಅಂದರೆ ಗುರುಗಳ ಸೇವಾ ಮಾಡಿ ಗುರುಗಳ ಸಂಸ್ಕಾರ ಶಿಷ್ಯಂಗಾಗಲಿ ಅಂತ. ಇಲ್ಲ ಅದು ದಶರಥರ ಮನೆಯಲ್ಲೇ ವಾಲ್ಮೀಕಿ ವಾಲ್ಮೀಕಿಯವರು ಕಳಿಸ್ಬೋದಾಗಿತ್ತು, ದ್ವಾರಕಾದಲ್ಲೇ ಬಂದು ಕೃಷ್ಣಗೆ ಟ್ರೈನಿಂಗ್ ಕೊಡ್ಬೋದಾಗಿ. ರಾಜ ಅವ ಯಾಕೆ ಗುರುಗಳ ಮನೆಗೆ ಹೋದರು? ಮೂರು ಗಂಟೆ ಕೇಳಬೇಕು, ನೆಲ ಸ್ವಚ್ಛ ಮಾಡಬೇಕು, ಒರೆಸ್ಬೇಕು, ಗುರುಗಳ ಎಬ್ಬಿಸ್ಬೇಕು, ಗುರುಗಳ ಸ್ನಾನ ತಯಾರು ಮಾಡಬೇಕು, ಪಾಠ ತಯಾರು ಮಾಡಬೇಕು, ತಮ್ಮ ಪ್ರಾಕ್ಟೀಸ್ ಮಾಡಿ. ಇದೊಂದು ಲೈಫ್ ರೀ ಇದು. ಕಲಾಕಾರಗೆ ಯಾವತ್ತೂ ಹುಟ್ಟಿದ ಅಪ್ಪ ಅಮ್ಮ ಬೇರೆ, ಜಗತ್ತಿಗೆ ಕೊಟ್ಟಂಥ ಅಪ್ಪ ಅಮ್ಮ ಬೇರೆ. ನನ್ನ ಜಗತ್ತಿಗೆ ಕೊಟ್ಟಂಥ ಅಪ್ಪ ಅಮ್ಮ ಗುರುರಾವ್ ದೇಶಪಾಂಡೆ ಅವರು, ಭೀಮಸೇನ್ ಜೋಶಿ. ಭೂಮಿಗೆ ತಂದಂಥವರು ಮಲ್ಹಾರರಾವ್ ತೊರವಿ, ಅನ್ಸುಬಾಯಿ ನನ್ನ ತಂದೆ ತಾಯಿ. ಎರಡೂ ಅಷ್ಟೇ ಮಹತ್ವದ. ಗುರುಸ್ಥಾನ ಅದು ಸಾಮಾನ್ಯ ಅಲ್ಲ. ಗುರು ಅದು ಎರಡು ಸಣ್ಣ ಎರಡು ವರ್ಡ್ ಗುರು, ಬಟ್ ಅದು ಅದ್ಭುತ. ಅದಕ್ಕೆ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಿಮ್ಮ ದಾ ದೇವರು ಸಾಕ್ಷಾತ್ ಬಂದು ವಿನಾಯಕ ತೊರವಿ ನಿನಗೇನು ಬೇಕಪ್ಪ, ಮೋಕ್ಷ ಬೇಕೋ ಸ್ವರ್ಗ ಬೇಕೋ ಏನು ಬೇಕು ಅಂತ ಕೇಳಿದ್ರೆ ನಾವು ಒಂದೇ ಹೇಳ್ತೇನೆ, ನನಗೆ ಒಳ್ಳೆಯ ಗುರುಗನ್ನು ಕೊಡು ಅಂತ. ಆ ಒಳ್ಳೆಯ ಗುರುಗಳು ಸಿಗಬೇಕಾದ್ರೆ ದೇವರ ಆಶೀರ್ವಾದ ಸಂಸ್ಕಾರ ಬೇಕು. ಗುರು ಇಲ್ಲದೆ ಏನೂ ಮಾಡ್ಲಿಕ್ಕೆ ಸಾಧ್ಯ, ಗುರಿ ಸಾಧಿಸಲಿಕ್ಕೆ ಸಾಧ್ಯನೇ ಇಲ್ಲ. ಗುರು ಗುರಿ ಅಷ್ಟು ಮಹತ್ವದ.
ಸೊಗಸಾಗಿ ಸೊಗ್ ತುಂಬ ಸೊಗಸಾಗಿ ಹೇಳಿದ್ರಿ ಪಂಡಿತ್ ವಿನಾಯಕ್ ತೊರವಿ ಅವರೇ. ಈ ಕೃಷ್ಣೆಯಿಂದ ಕಾವೇರಿಯವರೆಗೆ ಸಂದರ್ಭದಲ್ಲಿ ನೀವು ನಮ್ಮೊಂದಿಗೆ ಇಷ್ಟು ಸಮಯ ಕಳೆದಿದ್ದಕ್ಕೆ ನಾವೆಲ್ಲರೂ ನಿಮಗೆ ಬಹಳ ಋಣಿಯಾಗಿದ್ದೇವೆ. ನಮಸ್ಕಾರ.
ಭಾಳ ಒಳ್ಳೆಯ ಕಾನ್ಸೆಪ್ಟು ಕೃಷ್ಣ ಕಾವೇರಿ. ಮತ್ತು ಮುಖ್ಯವಾಗಿ ಕರ್ನಾಟಕ ರಾಜ್ಯೋತ್ಸವದ ಒಳ್ಳೆಯ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಒಳ್ಳೆ ಒಳ್ಳೆ ಕ ಇವತ್ತು ಹಾಡ್ಲಿಕ್ಕೆ ಭಾಳ ಮಜಾ ಬಂತು, ಭಾಳ ಒಳ್ಳೆ ಅಟ್ಮಾಸ್ಫಿಯರ್ ತಯಾರು ಮಾಡಿದ್ರಿ. ಸಂಗೀತಕ್ಕೆ ಅದು ಭಾಳ ಮಹತ್ವ ಅದ. ಭಾಳ ಚೆನ್ನಾಗಿ ಕುತ್ಕೊಂಡು ಕೇಳಿದರು, ಒಳ್ಳೆಯದಾಗಲಿ.
ತುಂಬ ಸಂತೋಷ, ತುಂಬ ಸಂತೋಷ.
Thanks.
ನಮಸ್ಕಾರ.